ನಮಸ್ತೆ ಎಲ್ಲರಿಗೂ. ಅದು ಪೂರ್ತಿ ಕ್ಲೀನಾಗಿ ಎಲ್ಲ ಆದಮೇಲೆ ನಾವು ಇದು ಹ್ಯಾಂಗಿಂಗ್ ಪಾಟು ಎಲ್ಲ ಕ್ಲೀನ್ ಆದಮೇಲೆ ಪೂರ್ತಿ ಗಿಡಗಳಿಗೆ ತುಂಬ ಚೆನ್ನಾಗಿ ಸ್ಪ್ರೇ ಮಾಡಿದ್ದೀವಿ. ಯಾಕೆಂದರೆ ಲಾಸ್ಟ್ ದಿನ ಅದು ಎಲ್ಲ ಆದಮೇಲೆ ಧೂಳು ತುಂಬ ಇರುತ್ತಲ್ವ, ಅದಕ್ಕೆ ಜಾಸ್ತಿ ನೀರು ಸ್ಪ್ರೇ ಮಾಡಿದ್ದೀವಿ. ನೋಡಿದ್ರೆ ಗೊತ್ತಾಗುತ್ತೆ, ಜೋರಾಗಿ ಮಳೆ ಬಂದರೆ ಯಾವ ಥರ ಆಗಿರುತ್ತೋ ಆ ಥರ ಸ್ಪ್ರೇ ಮಾಡಿದ್ವಿ. ಎಲ್ಲ ಗಿಡಗಳ ಮೇಲೆ ಧೂಳು ಹೋಗಿ ಹಚ್ಚ ಹಸ್ರಾಗಿ ಕಾಣಿಸ್ತಾ ಇದೆ. ಇದಾದಮೇಲೆ ಹಂಗೆ ಪೂರ್ತಿ ನೋಡ್ತೀನಿ. ಆಮೇಲೆ ಇದು ನೋಡಿ ಮಲ್ಲಿಗೆ ಗಿಡ, ನಾನು ಇದು ವಿರಜಾಜಿ ಅಂತೀವಲ್ಲ, ಸಣ್ಣ ಮಲ್ಲಿಗೆ ಅಂತಾರೆ, ಇದು ಬುಷ್ ವೆರೈಟಿ. ಇದು ನಾನು ಕುಡಿಗಳು ಬೆಳೆದಂಗೆಲ್ಲ ಇನ್ನೂ ಮೊಗ್ಗಿಲ್ಲದೆ ಇರೋದು ನೋಡಿ ಚುಟ್ತಾ ಇದ್ದೀನಿ. ಯಾಕೆಂದರೆ ಅಲ್ಲಿಂದ ಬ್ರಾಂಚಸ್ ಜಾಸ್ತಿ ಆಗಿದ್ದಾರೆ, ಬುಷಿ ಆದಷ್ಟು ನಮಗೆ ಹೂವೂ ಜಾಸ್ತಿ ಆಗುತ್ತೆ. ಪ್ರತಿ ಬ್ರಾಂಚಲ್ಲೂ ಮೊಗ್ಗು ಹೂವು ಬರುತ್ತೆ. ಅದರಿಂದ ನೀವು ಮೊಗ್ಗಾಗೋಕ್ಕಿಂತ ಮುಂಚೆನೇ ಇದು ಮಾಡಿಬಿಡ್ಬೇಕು. ಆಮೇಲೆ ಇದು ನಾನು ಹೇಳಿದ್ನಲ್ವ, ಗುಲಾಬಿ ಗಿಡಗಳು ಒಂದೇ ಕ್ಲೀನ್ ಮಾಡ್ಕೋಬೇಕು ಅಂತ, ಅದನ್ನು ಮಾಡ್ಕೊಂಡು ಎಲ್ಲ ಆದಮೇಲೆ ನಾವು ನೀರು ಸ್ಪ್ರೇ ಮಾಡಿರೋದು. ಅದರಲ್ಲಿ ಸ್ವಲ್ಪ ಬದನೆ ಸಸಿ ಇದೆ, ಬದನೆ ಸಸಿಗಳು ಕೂಡ ನಾನು ಅದೇ ಥರ ಬಿಟ್ಟಿದ್ದೀನಿ. ಬೇರೆಯವೆಲ್ಲ ವೇಸ್ಟೆಲ್ಲ ತೆಗೆದ್ಬಿಟ್ಟು ಬದನೆ ಸಸಿ ಅದರಲ್ಲೇ ಬಿಟ್ಟಿದ್ದೀನಿ. ನೀವು ನೋಡಿದರೆ ಗೊತ್ತಾಗುತ್ತೆ, ಗಾರ್ಡನಲ್ಲಿ ಪ್ರತಿಯೊಂದು ಎಲೆನೂ ನೀರಲ್ಲಿ ತೊಯ್ದ್ಬಿಟ್ಟು ಕೆಳಗಿಳಿಯಂಗೆ ಮಾಡಿದ್ದೀವಿ. ಈ ಥರ ಮಾಡೋದ್ರಿಂದ, ಇವಾಗ ಬೇಸಿಗೆ ಇರೋದ್ರಿಂದ ಈ ಥರ ಮಾಡೋದ್ರಿಂದ ಎಲೆಗಳ ಮೇಲೆ ಇರೋ ಧೂಳು ಹೋಗುತ್ತೆ. ಅದಕ್ಕೂ ಒಂದು ತೇವಾಂಶ ಸಿಕ್ಕಿ ಈ ಥರ ಮಳೆ ಬಂದಂಗೆ ಆದಾಗ ಗಿಡಗಳು ತುಂಬ ಹೆಲ್ದಿಯಾಗಿ ಬೆಳೀತವೆ. ನೀವು ಬೇಸಿಗೆಗಾಲದಲ್ಲಿ ಡೈಲಿ ಸ್ಪ್ರೇ ಮಾಡಿದರೆ ಇನ್ನೂ ಒಳ್ಳೆಯದು. ನಾವು ಹಂಗೆ ಮಾಡೋದು, ಆದರೆ ಸ್ವಲ್ಪ ಕೆಲಸ ನಡಿಬೇಕಾದ್ರೆ ಒಂದು ಸ್ವಲ್ಪ ದಿನ ಮಾಡಿದಾಗ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನೆಕ್ಸ್ಟ್ ವಿಡಿಯೋಗಳ ತೋರಿಸ್ತೀನಿ. ಅದಾದಮೇಲೆ ನಿಮಗೆ ನಾನು ಊರಿಗೆ ಹೋಗಿದ್ದು ಅದೆಲ್ಲ ನಿಮಗೆ ಹಾಕಿದ್ದಲ್ವ, ಇವನ್ನ ನಾನು ಮೊದಲೇ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದು, ಅದನ್ನು ನಿಮಗೆ ಶೇರ್ ಮಾಡಿದೆ. ಆಮೇಲೆ ಊರಿಗೆ ಹೋಗಿ ಬಂದಿದ್ದು ಅದೆಲ್ಲ ಮೊದಲೇ ಹಾಕಿದೆ ನಾನು. ಇವೆಲ್ಲ ಹಳೆ ವಿಡಿಯೋಗಳೇ, ಎಲ್ಲ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಇನ್ನು ಆ ಕಡೆ ಮಡ್ಡಿ ಎಳೆದ್ಮೇಲೆ ಅರ್ಧಕ್ಕೆ ಇವನ್ನೆಲ್ಲ ಗಿಡ ಎತ್ತಿಡ್ತಾರೆ. ಆವಾಗ ಈ ಥರ ನೋಡ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ಗಿಡಗಳು. ಇವಾಗ ನಾನು ಲಾಸ್ಟು ಇದು ಪೂರ್ತಿ ಗಾರ್ಡನ್ ತೋರಿಸ್ತಾ ಇದ್ದೀನಿ. ಪೂರ್ತಿ ಗಾರ್ಡನ್ ನೋಡಿ ನೀವು ನನಗೆ ಕಮೆಂಟ್ ಮಾಡಿ. ಯಾಕೆಂದರೆ ಒಬ್ಬೊಬ್ಬರು ಅರ್ಧನೇ ನೋಡ್ಬಿಟ್ಟು ಕಮೆಂಟ್ ಮಾಡ್ತಾರೆ, ಗೊತ್ತಾಗ್ಬಿಡುತ್ತೆ ನಮಗೆ ಕಮೆಂಟಲ್ಲಿ ಅವರು ವಿಡಿಯೋ ಎಷ್ಟುವರೆಗೂ ನೋಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ನೀವು ನೋಡೋಕ್ಕೆ ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಕಮೆಂಟ್ ಹಾಕಿ ಹೋಗಬೇಡಿ, ನಮಗೂ ಬೇಜಾರಾಗುತ್ತೆ. ಕಮೆಂಟ್ ಹಾಕಿದ್ರೆ ನಾನು ಎಲ್ಲರ ವಿಡಿಯೋಗಳು ನೋಡ್ತೀನಿ ಅನ್ನೋ ಇದಕ್ಕೆ ಒಬ್ಬೊಬ್ಬರು ಎರಡು ಚಾನಲ್ ಇರೋರು ಒಂದು ನನಗೆ ಒಂದೇ ನನ್ನ ಒಂದೇ ವಿಡಿಯೋದಲ್ಲೇ ಎರಡು ಕಮೆಂಟ್ ಹಾಕ್ತಾರೆ. ಈ ಥರ ಹಾಕಿದ್ರೆ ನಾವು ಎಲ್ಲರ ವಿಡಿಯೋನೂ ಒಂದೇ ಒಂದೇ ಜನ ಎರಡು ಚಾನಲ್ ಮಾಡಿ ಎರಡೂ ಚಾನಲಿಂದ ಕಮೆಂಟ್ ಹಾಕಿದ್ರೆ ಅವ್ರು ಎಷ್ಟು ಮಾತ್ರ ನಮ್ಮ ವಿಡಿಯೋಗಳು ನೋಡಿರ್ತಾರೆ ಅಂತ ಅಲ್ಲಿವರೆಗೆ ಗೊತ್ತಾಗ್ಬಿಡುತ್ತೆ. ಅದರಿಂದ ಆ ಥರ ಮಾಡ್ಕೊಬೇಡಿ. ನಿಮ್ದು ಎರಡು ಚಾನಲ್ ಇದ್ದರೆ ಒಂದು ಚಾನಲಲ್ಲಿ ನೋಡಿಬಿಟ್ಟು ನೀವು ಕಮೆಂಟ್ ಹಾಕಿ, ಇನ್ನೊಂದು ಚಾನಲಲ್ಲಿ ಇನ್ನೊಂದು ದಿನ ನೋಡಿ. ಅದು ಬಿಟ್ಬಿಟ್ಟು ಒಂದೇ ದಿನವೇ ನನಗೆ ಎರಡು ಚಾನಲಿಂದ ಕಮೆಂಟ್ ಬಂದರೆ ನಾನು ಒಂದು ಚಾನಲ್ಲು ನೋಡೋಕ್ಕೆ ಹೋಗಲ್ಲ. ಅವಾಗ ಗೊತ್ತಾಗ್ಬಿಟ್ಟಿರುತ್ತಲ್ವ ಇವ್ರದ್ದೇ ಎರಡು ಚಾನಲ್ಲು ಅಂತ, ಅವಾಗ ನೋಡೋಕ್ಕೆ ಹೋಗಲ್ಲ. ಬೇಜಾರಾದರೆ ಬೇಜಾರು ಮಾಡ್ಕೊಳ್ಳಿ ಸರ್, ನಾವು ಎಲ್ಲರಿಗೂ ಸಪೋರ್ಟ್ ಮಾಡಬೇಕಲ್ವ, ನಮಗೆ ಸಪೋರ್ಟ್ ಮಾಡಿದವ್ರಿಗೆ ಎಲ್ಲರಿಗೂ ಮಾಡಬೇಕು.
ಒಬ್ರಿಗೇ ಎರಡೆರಡು ಕಡೆ ಸಪೋರ್ಟ್ ಮಾಡ್ಕೊಂಡಿದ್ರೆ ನಮ್ಮ ವಿಡಿಯೋಗಳು ಯಾರು ನೋಡ್ತಾರಲ್ವ, ಅದರಿಂದ ನಾನು ಹೇಳ್ತಾಯಿದ್ದೀನಿ. ನೋಡಿ, ಇವಾಗ ನೀವು ಮಣ್ಣು ಕೂಡ ಪೂರ್ತಿ ನೆಂದಿದೆ. ನಾವು ಆ ಥರ ಜಾಸ್ತಿ ಸ್ಪ್ರೇ ಮಾಡಿರೋದಕ್ಕೆ ಮಣ್ಣನ್ನು ಜಾಸ್ತಿ ನೆಂದಿದೆ. ಇದನ್ನು ಸ್ವಲ್ಪ ಫಾಸ್ಟಾಗೇ ಇಟ್ಟಿದ್ದೀನಿ, ಯಾಕೆಂದರೆ ಬರೀ ಗಿಡಗಳು ತೋರಿಸೋದಲ್ವ. ಇಲ್ಲಿ ಆ ಕಡೆ ಸ್ಪ್ರೇ ಮಾಡಿದರು, ಅದು ತೋರಿಸ್ತಾ ಇದ್ದೀನಿ. ಇನ್ನೂ ಈ ಸೈಡ್ ಸ್ಪ್ರೇ ಮಾಡ್ತಾಯಿದ್ದಾರೆ ನಮ್ಮ ಅಳಿಯ. ಸುಮಾರು 1-1.5 ಗಂಟೆನೇ ಆಯಿತು, ಯಾಕೆಂದರೆ ಜಾಸ್ತಿ ಚೆನ್ನಾಗಿ ಸ್ಪ್ರೇ ಮಾಡ್ತೀವಲ್ವ, ಅದರಿಂದ ಸ್ವಲ್ಪ ಜಾಸ್ತಿನೇ ಟೈಮ್ ತಗೊಳುತ್ತೆ. ಇಲ್ಲಿ ಅಡಿನಿಯಮ್ ಎಲ್ಲ ಒಂದೇ ಕಡೆ ಇಟ್ಟಿದ್ನಲ್ಲ, ಮೊಗ್ಗಾಗ್ತಾ ಇದ್ದಾವೆ ಎಲ್ಲವೂ ಸಿಂಗಲ್ ಪೆಟಲೆ, ಡಬಲ್ ಪೆಟಲ್ ಯಾವುದೂ ಇಲ್ಲ. ಇಲ್ಲಿ ಸ್ವಲ್ಪ ಸೊಪ್ಪಿಗೆ ಇಟ್ಟಿದ್ನಲ್ಲ ಬೀಜ, ಅದು ಬೀಜ ಆಗ್ತಾಯಿದೆ, ಮತ್ತೆ ಚಿಗುರಿದೆ ನೋಡಿ. ಸೊಪ್ಪೆಲ್ಲ ಒಂದು ಸರಿ ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ಚಿಗುರಿದೆ. ಇದೇ ಇಲ್ಲಿ ಚೆರ್ರಿ ಟೊಮೊಟೊ ಅವೂ ಬೆಳೆದಿದ್ದಾವೆ, ಆದರೆ ಅವು ತುಂಬ ಬಗ್ಗಿಬಿಟ್ಟಿದ್ದಾವೆ. ಯಾಕೆಂದರೆ ಖಾಲಿ ಇರೋ ಪಾಟಲ್ಲಿ ಇದ್ದರೆ ಇರಲಿ ಅಂತ ಬಿಟ್ಟಿದ್ದೀನಿ, ಇಲ್ಲಾಂದರೆ ಅವು ತೆಗೆದುಬಿಡ್ತಿದ್ದೆ. ನೋಡಿ, ಇವೆಲ್ಲ ಕಟಿಂಗನ್ನು ನಾವು ಇವಾಗ ಕಾಪಾಡ್ಕೋಬೇಕು. ಈ ಬಿಸಿಲು ಜಾಸ್ತಿ ಆದಂಗೆಲ್ಲ ಕಟಿಂಗ್ ಇಟ್ಟಿರೋ ಮಣ್ಣು ಒಣಗ್ದಂಗೆ ನೋಡ್ಕೋಬೇಕು. ಆಮೇಲೆ ಮೊನ್ನೆ ಯಾರೋ ಕೇಳಿದರು ನನಗೆ ವಿಡಿಯೋದಲ್ಲಿ, ಇದು ಕಟಿಂಗ್ ಗಿಡಕ್ಕೆ ಮಣ್ಣು ಮಿಕ್ಸ್ ಹೆಂಗೆ ಅಂದರೆ, ಮಾಮೂಲಿ ಮಿಕ್ಸೆ. ನಾವು ಇವಾಗ ಗಿಡಗಳು ಹಾಕೋಕ್ಕೆ ಮಿಕ್ಸ್ ಹೆಂಗೆ ಮಾಡ್ತೀವೋ ಅದೇ ಥರ ಮಿಕ್ಸ್ ಮಾಡಿ. ಗೊಬ್ಬರ ಸ್ವಲ್ಪ ಹಾಕಿದ್ರೂ ಸರಿ, ಸ್ವಲ್ಪ ಹಾಕದೇ ಇದ್ದರೂ ಸರಿ, ಕೋಕೋಪಿಟ್ಟು ಒಂಚೂರು ಮಣ್ಣು ಇವಂತೂ ಕಂಪಲ್ಸರಿ ಇರಬೇಕು. ಆದರೆ ಬೇವಿನ ಹಿಂಡಿ ಒಂಚೂರು ಹಾಕ್ಕೊಳ್ಳಿ. ಫಂಗಸ್ ಸೈಡ್ ಇದ್ದರೆ ಫಂಗಸ್ ಸೈಡ್ ಹಾಕ್ಕೊಳ್ಳಿ, ಬೇವಿನ ಹಿಂಡಿ ಬದಲು ಫಂಗಸ್ ಸೈಡ್ ಕೂಡ ಹಾಕ್ಕೋಬೋದು. ಇಲ್ಲ ಅವ್ಯಾವೂ ಇಲ್ಲ ಅಂದರೆ ಒಂಚೂರು ಅರಿಶಿನ ಹಾಕ್ಕೊಂಡು ಮಣ್ಣಿಗೆ ಮಿಕ್ಸ್ ಮಾಡಿಬಿಟ್ಟು ಕಟಿಂಗ್ ಇಡ್ಬೋದು. ಆವಾಗ ನಿಮಗೆ ಅವು ಕೆಳಗಡೆ ಚೆನ್ನಾಗಿ ಕಟಿಂಗ್ ಚಿಗುರೋಕ್ಕೆ ಸಹಾಯ ಆಗುತ್ತೆ. ಆದಷ್ಟು ನೀವು ದೊಡ್ಡ ದೊಡ್ಡ ಪಾಟಲ್ಲಿ ಕಟಿಂಗ್ ಇಟ್ಟಿರೋ ಪಾಟ್ಗಳಿಟ್ಟು ತೇವಾಂಶ ಕಾಪಾಡ್ಕೊಳ್ಳಿ. ಯಾಕೆಂದರೆ ಬೇಸಿಗೆಗಾಲ ಅಲ್ವಾ, ಮಳೆಗಾಲದಾಗಾದರೆ ಅವನ್ನೆಲ್ಲ ನೋಡೋ ಅವಶ್ಯಕತೆ ಇರೋಲ್ಲ. ನೋಡಿ, ಇದು ನಾನು ಬಳ್ಳಿಗಳಲ್ಲಿ ಸ್ವಲ್ಪ ಹಂಗಂಗೆ ಬಿಟ್ಟಿದ್ದೀನಿ. ಹಾಗಲಕಾಯಿ ಬಳ್ಳಿ ಅವೆಲ್ಲ ಕಟ್ ಮಾಡಬೇಕು. ಹಾಗಲಕಾಯಿ ಬಳ್ಳಿ, ತೊಂಡೆ ಬಳ್ಳಿ, ಆಮೇಲೆ ಇನ್ನೂ ಒಂದು ಸ್ವಲ್ಪ ಈ ಕಡೆ ಒಂದಿದೆ ಗುಲಾಬಿ ಗಿಡದ ಬಳ್ಳಿ ತೋರಿಸ್ತೀನಿ. ಗುಲಾಬಿ ಗಿಡದ್ದು ಅದು ಇನ್ನೂ ಚೂರು ಜಾಸ್ತಿ ಕಟ್ ಮಾಡೋಷ್ಟು ಹೋಗಿಲ್ಲ, ಆದರೆ ಅದನ್ನು ಗಿಡಗಳು ಎತ್ತಿಡ್ಬೇಕಾದ್ರೆ ಮುಳ್ಳಿರುತ್ತೆ, ನಿಧಾನವಾಗಿ ಮೆತ್ತಿ ಮೇಲಿಡಬೇಕು, ನೋಡಬೇಕು. ಇದು ನೋಡಿ, ಇಲ್ಲೂ ಕ್ಲೀನ್ ಮಾಡಿದ್ನಲ್ಲ, ಇಲ್ಲೂ ಕೂಡ ಚೆನ್ನಾಗಿ ತೊಳೆದಿದ್ದೀವಿ. ಎಲ್ಲ ಗಿಡದ ಎಲೆನೂ ನಿಮಗೆ ಇವಾಗ ಕಾಣಿಸ್ತಾ ಇದೆ, ಪೂರ್ತಿ ಕ್ಲೀನಾಗಿದ್ದಾವೆ. ಮಳೆ ಬಂದು ನಿಂತಾಗ ಗಿಡಗಳು ಯಾವ ಥರ ಇರ್ತವೆ ಅದೇ ಥರ ಇದ್ದಾವೆ. ಇಲ್ಲಿ ಸುಗಂಧರಾಜ ಹೂವಿಂದಿವು ಅವು ಯಾಕೋ ಬಂದಿಲ್ಲ ಸರಿಯಾಗಿ, 4 ಗೆಡ್ಡೆ ಇದೆ. ಆಮೇಲೆ ಅದರಲ್ಲಿ ಈರುಳ್ಳಿನೂ ಇಟ್ಟಿದ್ದೆ, ಅವು ಸರಿಯಾಗಿ ಬರ್ತಾ ಇದ್ದಾವೆ. ಮಧ್ಯದಲ್ಲಿ ಇರೋವು ಸುಗಂಧರಾಜ ಹೂವಿಂದು ಬಂದಿಲ್ಲ. ನೋಡಿ, ಇದು ಇಲ್ಲಿದೆ, ನೋಡಿಸ್ತೀನಿ ನಿಮಗೆ. ಯಾವುದು ಅಂದರೆ ಗುಲಾಬಿ ಬಳ್ಳಿ, ಗುಲಾಬಿ ಹೂವು ಚಿಕ್ಕದಾಗಿ ಬಿಡುತ್ತೆ ಅಂದ್ನಲ್ವ, ಅದನ್ನು ಸ್ವಲ್ಪ ತೆಗೆದಿಡ್ಬೇಕಾದ್ರೆ ಸ್ವಲ್ಪ ಕಷ್ಟ. ನೋಡಿ, ಹೂವು ಬಿಟ್ಟಿದೆ ಮತ್ತೆ ಇದು. ಆಮೇಲೆ ಇವತ್ತು ಇನ್ನೂ ಒಂದು ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಹೊಸ್ದಾಗಿ ನಾನು ಈ ವರ್ಷ ಅದು ಹೂವು ಬರಲ್ಲ ಅಥವಾ ಕಾಯಿನೂ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಇದು ಆರ್ಟಿಫಿಷಿಯಲ್ ಅಂಜೂರ ಮಾತ್ರ ಅದು ಬರ್ತಾನೇ ಇದೆ. ಸ್ವೀಟ್ ಲೆಮನ್ ಇವಾಗ ಇವಾಗ ಚಿಗುರ್ತಾ ಇದೆ. ಆಮೇಲೆ ಮಾವಿನ ಗಿಡದಲ್ಲಿ ಹೇಳಿದ್ನಲ್ಲ, ಹೋದ ಸರಿ ಹಣ್ಣು ಬಿಟ್ಟಿತ್ತು, ಈ ಸರಿ ಬಿಡೋಕೆ ಕಾಣಲ್ಲ ಅಂತ ಹೇಳ್ಬಿಟ್ಟು ನೋಡಿಸ್ತೀನಿ ನೋಡಿ. ಅದರಲ್ಲಿ ನಾನು ಇವಾಗ ಈ ವಿಡಿಯೋ ಮಾಡೋವಾಗಲೇ ನಂಗೆ ಗೊತ್ತಾಗಿದ್ದು ಅದು ಬಿಟ್ಟಿದೆ ಹೂವು ಅಂತ. ನೋಡಿ, ಇದು ಸ್ಟ್ರಾಬೆರಿ ಜಾಮ, ಅದನ್ನು ಚೆನ್ನಾಗಿದೆ, ಬೆಳೆಸ್ತಾ ಇದೆ. ಇದು ಸ್ಟಾರ್ ಫ್ರೂಟು ಲಾಲ್ಬಾಗಿನ ತಿಂದೆ, ಅದು ಚೆನ್ನಾಗಿ ಸೆಟ್ಟಾಗಿದೆ. ಹಣ್ಣಂತೂ ಯಾವೂ ಬಿಟ್ಟಿಲ್ಲ ನೋಡಿ. ಇದೇ ಮಾವಿನ ಗಿಡ ಹೋದ ವರ್ಷ ನನಗೆ 3 ಹಣ್ಣು ಬಂದಿತ್ತು ಇದರಲ್ಲಿ ಅಂತ ಹೇಳಿದ್ನಲ್ಲ, ಮತ್ತೆ ಹೂವು ಆಗ್ತಾಯಿದೆ. ಎರಡೇ ಬ್ರಾಂಚಲ್ಲಿ ಹೂವು ನೋಡಿದೆ ನಾನು. ಆದರೆ ಅದು ಎಷ್ಟು ಇರುತ್ತೋ ಎಷ್ಟಿರಲ್ವೋ ಗೊತ್ತಿಲ್ಲ ಅದು. ಯಾಕೆಂದರೆ ಒಂದು ಕಡೆಯಿಂದ ಒಂದು ಕಡೆ ಗಿಡ ಇಡಬೇಕಾದ್ರೆ ಅದು ಹೂವು ಇರುತ್ತೋ ಆಗುತ್ತೋ ಗೊತ್ತಿಲ್ಲ. ನೋಡ್ತೀನಿ, ನೋಡಿಬಿಟ್ಟು ನಿಮಗೆ ಅದರ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಆದರೆ ಸರಿ ಆಗದೇ ಇದ್ದರೆ ಈ ವರ್ಷ ತುಂಬ ಡಲ್ಲೇ ಇದೆ, ತರಕಾರಿ ಆಗಲಿ, ಹಣ್ಣುಗಳಾಗಲಿ, ಸೊಪ್ಪಾಗಲಿ. ನೆಕ್ಸ್ಟ್ ಇಯರು ನಾನು ಇದೆಲ್ಲ ಕೆಲಸ ಆಗಿ ಮಳೆಗಾಲ ಬಂದಾದಮೇಲೆ ತುಂಬ ಚೆನ್ನಾಗೇ ಗಿಡ ಗಾರ್ಡನ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಮೊದಲ ಥರ, ಮೊದಲಕ್ಕಿಂತ ಜಾಸ್ತಿನೂ ಮಾಡ್ತೀನಿ ನಾನು. ಈ ಥರ ನಾ ಗಾರ್ಡನ್ ಅಪ್ಡೇಟು ಕೊಟ್ಟಿದ್ದೀನಿ ಲಾಸ್ಟಿದು. ಈ ಥರ ಗಾರ್ಡನ್ ಮತ್ತೆ ಎಷ್ಟು ಸಿಗುತ್ತೋ ಗೊತ್ತಿಲ್ಲ, ಒಂದು ವಿಡಿಯೋ ಎರಡು ವಿಡಿಯೋನೋ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.